ಕನ್ಹೇರಿ ಶ್ರೀಗಳ ಜಿಲ್ಲಾ ಪ್ರವೇಶ ನಿರ್ಬಂಧಿಸಿ ಬೃಹತ್ ಪ್ರತಿಭಟನೆ, ರಸ್ತಾರೋಕೋ. ಕನ್ಹೇರಿ ಪೂಜ್ಯರಾದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ಬಾಗಲಕೋಟ್ ಮತ್ತು ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ಹೇರಿದ ಸರ್ಕಾರದ ಕ್ರಮವನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ ಜರುಗಿತು. ಪ್ರತಿಭಟನಾ ಮೆರವಣಿಗೆಯು ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ಸ್ಪಿನ್ನಿಂಗ್ ಮಿಲ್ದಿಂದ ಆರಂಭವಾಗಿ ನಗರದ ಸೋಮವಾರಪೇಟೆ, ಮಂಗಳವಾರ ಪೇಟೆಗಳ ಪ್ರಮುಖ ಬೀದಿಗಳ ಮೂಲಕ ಹೊರಟು ಭದ್ರಣ್ಣ ಅವರ ಬಂಗ್ಲೆ ಮುಂಭಾಗದ ರಾಜ್ಯ ಹೆದ್ದಾರಿಯನ್ನು ತಡೆದು ಆಕ್ರೋಶ ಹೊರಹಾಕಿದರು. ಈ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಸಿದ್ರಡ್ಡಿ, ಮುಖಂಡ ಶಿವಾನಂದ್ ಗಾಯಕ್ವಾಡ್ ಆಕ್ರೋಶ ಹೊರಹಾಕಿ ಹಿಂದೂ ಪರ ದೇವ ದೇವತೆಗಳಿಗೆ ಅವಮಾನ ಮಾಡಿರುವ ಘಟನೆಗಳಲ್ಲಿ ಕ್ರಮ ಕೈಗೊಳ್ಳದ ಹಿಂದೂ ವಿರೋಧಿ ಸರ್ಕಾರವು ಶ್ರೀಗಳಿಗೆ ದಿಗ್ಬಂ ದಿಗ್ಬಂಧನ ಹೇರಿರುವುದು ನಮ್ಮ ಆಕ್ರೋಶಕ್ಕೆ ಕಾರಣವಾಗಿದೆ ಎಂದರು. ಶಾಸಕ ಸಿದ್ದು ಸವದಿ ಸರ್ಕಾರದ ವಿರೋಧಿ ನೀತಿಯನ್ನು ಖಂಡಿಸಿದರು. ಕುರುವಿನ ಸಿಟಿ ಜಗದ್ಗುರು ಶಿವಶಂಕರ ಶಿವಾಚಾರ್ಯ, ಹೊಸೂರಿನ ಶ್ರೀಗಳು ಸೇರಿದಂತೆ ಮತಕ್ಷೇತ್ರದ ಬಿಜೆಪಿ ಮುಖಂಡರು, ಮಹಿಳೆಯರು, ಸದ್ಭಕ್ತರು ಅಪಾರ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. ರಸ್ತೆ ಬಂದ್ನಿಂದಾಗಿ ವಾಹನಗಳು ಕೆಲವು ಹೊತ್ತು ಕಾಯ್ದು ನಿಲ್ಲುವಂತಾಯಿತು. ಪಿಎಸ್ಐ ಶಾಂತಹಳ್ಳಿ ಹಾಗೂ ಪೊಲೀಸ್ ಸಿಬ್ಬಂದಿ ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದರು.
ಭಾಗವಹಿಸಿರ್ತಕ್ಕಂಥ ಸಮಸ್ತ ಹಿಂದೂ ಬಂಧುಗಳಿಗೂ, ಶ್ರದ್ಧೆಯ ತಾಯಂದಿರಿಗೂ, ಪತ್ರಿಕಾ ಮಾಧ್ಯಮ ಅದಕ್ಕೆ ಯಾವುದೇ ಮಠಾಧೀಶರಿಗೆ ಇಟ್ಕೊಡ್ತ ಅವರು ಬಸವ ಧರ್ಮದವರ. ಮರಾಠಿಯಲ್ಲಿ ಬೃಹತ್ ಪ್ರಮಾಣದ ಹಿಂದೂ ಸಮಾಜದ ನೇತೃತ್ವದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆ ನಡೀತಾ ಇದೆ. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮೀಜಿಯವರಲ್ಲಿಯೂ, ಪರಮಾನಂದ ಮಹಾಸ್ವಾಮೀಜಿಯವರಲ್ಲಿಯೂ, ಕ್ಷೇತ್ರದ ಜನಪ್ರಿಯ ಶಾಸಕರಂತ ಸಿದ್ದು ಸವದಿ ಅವರಲ್ಲಿಯೂ, ಜೊತೆಗೆ ಈ ಪ್ರತಿಭಟನೆ ಉದ್ದಕ್ಕೂ ಭಾಗವಹಿಸಿರ್ತಕ್ಕಂಥರಿಗೂ, ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಈ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತ. ಯಾಕಂದ್ರೆ ಒಂದು ಕಡೆ ಸಾಕಷ್ಟು ಸಂತರನ್ನ ನೋಡಿದ್ದೀವಿ. ನಮ್ಮ ಗಣೇಶನನ್ನ ಬೇಯುವಂತವ್ರು, ಮಹಾದೇವನನ್ನ ಬೇಯುವಂತವ್ರು, ಈಶ್ವರನನ್ನ ಬೇಯುವಂತವ್ರು ಎಷ್ಟೋ ಜನ ಸಂತರು ಬೇಯ್ತಾರೆ. ಆದ್ರೆ ಅಂತವ್ರಿಗೆ ಯಾರಿಗೂ ಕೂಡ ಇವತ್ತಿಗೂ ಕೂಡ ಹಿಂದೂ ವಿರೋಧಿ ಸರ್ಕಾರ ನಿರ್ಬಂಧ ಹೇರಿಲ್ಲ. ಆದ್ರೆ
ಕರೆದ್ರೆ ಬರಾಕ್ ಹಿಂದ್ ಬಂದ್ರಿ ಅಂತವ್ರನ್ನ ಹೇಳ್ತಾರೆ ನಮ್ಮ ಸ್ವಾಮಿಗಳು. ಕೆಲವೊಂದ್ ಜನ ಫೋನ್ ಹಚ್ಚಿ, ಏ ನೀವ ಹೋರಾಟದಾಗ ಭಾಗವಹಿಸಬೇಡ್ರಿ ನೀವು ಅಂತ. ನಾವೆಲ್ಲ ಬಸವ ವಿರೋಧಿಗಳೇನ್ ಹಂಗಾದ್ರೆ ಬಸವ ತತ್ವವನ್ನು ಹೊತ್ತಂತವ್ರು ನಾವು ಅದೀವಿ. ಆದ್ರೆ ಗೊತ್ತಿರಲಿ, ಬಸವ ತತ್ವ ಪ್ರಾರಂಭಗೊಂಡದ್ದು ಶಿವಾಚಾರ್ಯರಾಗಿರುವಂತ ಕೂಡಲ ಸಂಗಮದಲ್ಲಿ ಇರುವಂತದ್ದು.
ಅಲ್ಲಿ ಹೋಗಿ ನಡು ಹೋಗಿ ವಾರ ಐತಿ ನೋಡಿ, ಹೆಂಗ್ ಹೋಗ್ತಿ ಹೋಗು.
ಅದೇ ಪುರಾತನ ನಮಗೆಲ್ಲರಿಗೂ.
ನಡು ಹೋಗಲ್ಲಿ, ನಡು ಹೋಗಲ್ಲಿ ಪೂರ, ಒಂದ್ ನಡು ಹೋಗಲ್ಲಿ ಪೂರ ಮಾಡ್ಕೋದ.
ನಾವ್ ಯಾರು ಹಿಂದೂ ವಿರೋಧಿಗಳಂದ್ರೆ ಬಸವಣ್ಣ ವಿರೋಧಿಗಳು ಕೂಡ ಬೇರೆ ಬೇರೆ ಸ್ವಾಮೀಜಿಯವರು ತಮ್ಮ ಮಾತುಗಳ ಮೂಲಕ ಹೇಳ್ಯಾರ.
ಮತ್ತೆ ಸುಳ್ಳ ಇಲ್ಲಿ ಬರೋದು ನಿಂದ್ರದು ಮಾಡ್ಕೋತ ಇರೋದು.
ಆದ್ರೆ ಗೊತ್ತಿರಲಿ.